ಬರೀ ಸಾಮಾನ್ಯ ಜನರ ಮೇಲೆ ಮಾತ್ರ ಆಗಿಲ್ಲ, ಪೊಲೀಸ್ಗೂ ಕೂಡ ಬಿಡದೆ ಹೊಡೆದಿದ್ದಾರೆ ಸರ್.
ಸ್ನೇಹಿತರೆ, ನಿನ್ನೆ ಮದ್ದೂರಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದೆಯಲ್ವಾ, ಅದು ನಿಜವಾಗ್ಲೂ ಕರ್ನಾಟಕದವರ, ಭಾರತದ ಒಂದು ಕರುಣಾಜನಕ ಸ್ಥಿತಿಯನ್ನ ತೋರಿಸುತ್ತೆ. ಯಾಕೆ ಅಂತಂದ್ರೆ ಅದಕ್ಕೊಂದು ಘಟನೆ ಇದೆ, ನಾನು ಹೇಳ್ತೇನೆ. ಆಕ್ಚುಲಿ ಆಕ್ಚುಲಿ ಈಕೆ ಏನು ಇವಾಗ ನೀವು ಮಾತಾಡಿದ್ರಲ್ಲ, ಆಕೆ ಮಾತುಗಳನ್ನ ಕೇಳಿಸ್ಕೊಂಡ್ರೆ ಮದ್ದೂರಿನಲ್ಲಿ ಯಾವ ರೀತಿ ಒಂದು ಅಲ್ಲಿ ವಾತಾವರಣ ಕ್ರಿಯೇಟ್ ಆಗಿದೆ ಅಂತ ಅಂತಂದ್ರೆ, ಆಕ್ಚುಲಿ ಗಣೇಶನನ್ನ ಕೂರಿಸಿದ್ದಕ್ಕೆ ಅಲ್ಲಿರ್ತಕ್ಕಂಥವ್ರು ಒಂದಷ್ಟು ಅಂದ್ರೆ ಮುಸ್ಲಿಂ ಜನಾಂಗ ಹೇಳ್ತಾರಂತೆ, ನೀವು ಸಾಂಗ್ಗಳನ್ನ ಜೋರಾಗಿ ಹಾಕ್ಬಾರ್ದು, ಯಾಕೆಂತಂದ್ರೆ ನಮ್ಮ ಮುಸ್ಲಿಂ ಧರ್ಮಕ್ಕೆ ಸಾಂಗ್ಗಳು ಸಂಗೀತ ಆಗ್ ಬರಕ್ಕಿಲ್ಲ ಅಂತ ಹೇಳ್ತಾರಂತೆ. ಓಕೆ ಅಂದ್ಬಿಟ್ಟು ಆಕ್ಚುಲಿ ಅವರು ಆಯ್ತು ಅಂದ್ಬಿಟ್ಟು ಸಾಂಗ್ಗಳನ್ನು ಕೂಡ ಬಂದ್ ಮಾಡ್ಕೊಳ್ತಾರಂತೆ. ಹಾಗೆ ನೀವು ಗಣೇಶನನ್ನ ಬೇಗ ಬಿಟ್ಬಿಡ್ಬೇಕು ಅಂತ ಹೇಳ್ತಾರಂತೆ, ಅದಕ್ಕೂ ಕೂಡ ಒಪ್ಕೊಳ್ತಾರಂತೆ. ಎಸ್, ಎಲ್ಲವೂ ಕೂಡ ಆತ್ಮೀಯವಾಗಿ ಆಯ್ತು ಒಪ್ಕೊಳ್ತೇವೆ, ಬೇಕಾದ್ರೆ ಗಣೇಶನನ್ನೇ ಕೂರ್ಸೋಲ್ಲ ಅನ್ನುವಂತ ಒಂದು ಸ್ಥಿತಿಗೆ ಬಂದ್ಬಿಡ್ತಾರಂತೆ. ಎಸ್, ಅದಾದ ಮೇಲೆ ಈ ಮಹಿಳೆ ಮಾತಾಡ್ತಕ್ಕಂಥದ್ದನ್ನ ನೀವು ಗಮನಿಸಿರ್ಬೋದು. ಆಕೆ ಹೇಳ್ತಾರೆ, ಆಕ್ಚುಲಿ ಇದಕ್ಕಿಂತ ಹಿಂದೆ ನಾವೆಲ್ಲರೂ ತುಂಬಾ ಚೆನ್ನಾಗಿದ್ವಿ, ಅವ್ರ ಮನೆ ಊಟಕ್ಕೆ ನಾವು ಹೋಗ್ತಾ ಇದ್ವಿ, ನಮ್ಮ ಮನೆ ಊಟಕ್ಕೂ ಕೂಡ ಮುಸ್ಲಿಂ ಜನಾಂಗ ಬರ್ತಾ ಇದ್ರು. ಆದ್ರೆ ಗಣೇಶ ಹಬ್ಬ ಬಂತು ಅಂದ್ರೆ ಅದೇನಾಗ್ಬಿಡ್ತೋ ಏನೋ ಗೊತ್ತಿಲ್ಲ, ಈ ರೀತಿಯಾಗಿ ಕಲ್ಲುಗಳನ್ನ ಹೊಡೆದಿದ್ದಾರೆ. ಬರೀ ಜನಗಳಿಗೆ ಮಾತ್ರ ಕಲ್ಲೇಟ್ ಬಿದ್ದಿಲ್ಲ, ಪೊಲೀಸ್ನವ್ರಿಗೂ ಕೂಡ ಕಲ್ಲೇಟ್ಗಳು ಬಿದ್ದಿವೆ ಅನ್ನುವಂತ ಮಾತನ್ನ ಈಕೆ ಹೇಳ್ತಾರೆ. ಅಂತಂದ್ರೆ ಏನಾಗ್ಬಿಡ್ತೋ ಏನೋ ಗೊತ್ತಿಲ್ಲ ನಮ್ಗೆ, ಚೆನ್ನಾಗಿದ್ದಂತ ಎಲ್ರು ಎಲ್ರು ಚೆನ್ನಾಗೇ ಇದ್ವಿ, ಹಿಂದೂಗಳು ಮುಸ್ಲಿಂ ಚೆನ್ನಾಗೇ ಇದ್ವಿ ಮದ್ದೂರಲ್ಲಿ. ಯಾಕೆ ಅಂತಂದ್ರೆ ಮದ್ದೂರು, ಮಂಡ್ಯ, ಚನ್ನಪಟ್ಟಣ ಅಲ್ಲೆಲ್ಲವೂ ಕೂಡ ಇತ್ತೀಚಿನ ದಿನಗಳಲ್ಲಿ ಮುಸ್ಲಿಂ ಜನಾಂಗ ಬಂದು ಬಂದು ಸೇರ್ಕೊಂಡಿದ್ದಾರೆ. ಅವಾಗ ಮೊದ್ಲು ಸ್ವಲ್ಪ ಸ್ವಲ್ಪ ಜನ ಇದ್ರು, ಹಾಗಾಗಿ ಅದಕ್ಕಿಂತ ಮೊದ್ಲೇ ಜಾಸ್ತಿ ಇದ್ದಂತ ಅಲ್ಲಿ ಇದ್ದದ್ದು ಆಕ್ಚುಲಿ ಹಿಂದೂಗಳೇನೆ. ಯಾಕೆಂದ್ರೆ ನಾನು ಕೂಡ ಮಂಡ್ಯದ ಒಂದು ಮಳವಳ್ಳಿ ತಾಲೂಕಲ್ಲೇ ಹುಟ್ಟಿ ಬೆಳೆದಂತವನು, ಅಲ್ಲೆಲ್ಲ ಹಿಂದೂಗಳೇ ಜಾಸ್ತಿ ಇದ್ದಿದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಂಗಾಗಿದೆ. ಆದ್ರೆ ಒಳ್ಳೆ ಬಾಂಧವ್ಯ ಇತ್ತು, ಯಾಕೆಂದ್ರೆ ನಾನು ಕೂಡ ಅಲ್ಲೇ ಆ ಕಡೆನೇ ಇರೋದ್ರಿಂದ ಒಳ್ಳೆ ಬಾಂಧವ್ಯ ಇತ್ತು ಇಬ್ಬರ ನಡುವೆ, ಮುಸ್ಲಿಂ ಜನಾಂಗ ಆಗಿರ್ಬಹುದು, Hindu ಜನಾಂಗ ಆಗಿರ್ಬಹುದು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ರು. ಆದ್ರೆ ಈ ಆಕೆ ಹೇಳ್ತಾರೆ, ನೀವು ನೋಡಿರ್ಬಹುದು, ಏನಾಗ್ಬಿಡ್ತೋ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂತಂದ್ರೆ ನಿಜವಾಗ್ಲೂ ಇದೆಲ್ಲವನ್ನು ಕೂಡ ಮಾಡೋಕೆ ಫಸ್ಟು ಇದೆಲ್ಲವನ್ನು ಕೂಡ ಮಾಡೋಕೆ ಒಂದು ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಆಕೆ ಹೇಳೋದ್ರಲ್ಲೇ ಗೊತ್ತಾಗುತ್ತೆ ನಮ್ಗೆ ಏನಾಗ್ಬಿಡ್ತೋ ಏನೋ ಅಂತ ಗೊತ್ತಿಲ್ಲ. ಬೇರೆಯವರು ಇದಕ್ಕೆ ಎಂಟ್ರಿ ಆಗಿದ್ದಾರೆ. ಈ ಒಂದು ಇಲ್ಲಿ ಏನ್ ನಡೀತೋ ಕಲ್ಲು ಎಸೆತ, ಆಕ್ಚುಲಿ ಇದಕ್ಕೆ ಎಂಟ್ರಿ ಆಗಿ ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಎಸ್, ಈ ಒಂದು ಕಲ್ಲು ಎಸೆತವನ್ನ ಮೊದ್ಲೇ ಕಲ್ಲುಗಳೆಲ್ಲವನ್ನು ಕೂಡ ತಕೊಬಂದು ಇಟ್ಕೊಂಡಿದ್ರಂತೆ. ಆಯ್ತಾ? ಏನ್ ಏನ್ ಮಾಡ್ಬೇಕಂತ ಹೊರಟಿದ್ದೀರಿ? ಆಕ್ಚುಲಿ ಈ ರೀತಿ ಮಾಡಿರ್ತಕ್ಕಂಥ ಜನಾಂಗಕ್ಕೆ ಅಥವಾ ಆಕ್ಚುಲಿ ಫುಲ್ ಜನಾಂಗಕ್ಕೆ ನಾನು ಹೇಳಲ್ಲ, ಆ ರೀತಿಯ ಜನಗಳಿಗೆ ಆಕ್ಚುಲಿ ನಾನು ಆಕ್ಚುಲಿ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಏನಪ್ಪಾ ಅಂತಂದ್ರೆ, ನನಗೂ ಕೂಡ ಮುಸ್ಲಿಂ ಯುವಕರು ಅಂದ್ರೆ ನನ್ಗೆ ಸ್ನೇಹಿತರಾಗಿದ್ದಾರೆ. ಆಕ್ಚುಲಿ ಒಬ್ಬ ಯುವಕ ನನಗೆ ಹೇಳಿದ್ದ ಏನು ಅಂತ ಅಂದ್ರೆ, ಏನ್ರಿ ಇದು Hindu ಮುಸ್ಲಿಂ ಗಲಾಟೆ ಅಂತ ಹಿಂಗ್ ಮಾಡ್ತಾರೆ, ಆಕ್ಚುಲಿ ನಮ್ಮ ಮನೆಯ ಸಾಕೊಳ್ಳೋಕೆ ಅಂದ್ರೆ ಹೆಂಡತಿಯನ್ನ ಸಾಕೋಕೆ, ಮಕ್ಕಳನ್ನ ಓದ್ಸೋಕೆ, ಇದೆಲ್ಲದಕ್ಕೂ ಕೂಡ ದುಡಿದ್ರೆ ಸಾಕಾಗಿದೆ ನಮ್ಗೆ, ಆಯ್ತಾ? ಇದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡ್ರೆ ಸಾಕಾಗಿದೆ, ಇದೆಲ್ಲ ಯಾಕ್ ಬೇಕ್ರಿ, ನಮ್ ನಮ್ ಮನೆಗಳನ್ನ ನೋಡ್ಕೊಂಡು ಹೋಗ್ಬೋದಲ್ವಾ? ಆ ಮುಸ್ಲಿಂ ಯುವಕ ನನ್ಗೆ ಹೇಳಿದ್ದು ಆಕ್ಚುಲಿ ನನ್ಗೆ ಇವತ್ತು ಕೂಡ ಮೈ ಜುಮ್ ಅನ್ಸುತ್ತೆ, ಎಷ್ಟು ಸತ್ಯ ಇದೆ ಅಂತ ಅನ್ಸುತ್ತೆ. ಆಕ್ಚುಲಿ ಇಲ್ಲಿ ನೋಡಿ, ಒಳ್ಳೆ ಮುಸ್ಲಿಂ ಯುವಕರು ಕೂಡ ಇದ್ದಾರೆ, ಆದ್ರೆ ಅಲ್ಲಿ ಮಾಡಿದಾರಲ್ಲ ಅವರು ಒಳ್ಳೆ ಮನಸ್ಥಿತಿ ಇರ್ತಕ್ಕಂಥವ್ರಲ್ಲ, ಆಯ್ತಾ? ಅವ್ರಿಗೆ ಯಾವ ರೀತಿ ಅಂತ ಅಂದ್ರೆ, ಏ ನಮ್ದೇ ಎಲ್ಲ ಸಮುದಾಯ ಆಗ್ಬಿಡ್ಬೇಕು, ನಮ್ದೇ ಮದ್ದೂರ್ ಆಗ್ಬಿಡ್ಬೇಕು, ನಮ್ದೇ ಕರ್ನಾಟಕ ಆಗ್ಬಿಡ್ಬೇಕು, ಯಾವತ್ತಿಗೂ ಕೂಡ ಆ ರೀತಿ ಆಗಲ್ಲ. ಯಾಕೆ ಅಂತ ಅಂದ್ರೆ ಇದು ನಮ್ಮ ಭಾರತ ಬಂದ್ಬಿಟ್ಟು ಎಲ್ಲಾ ಧರ್ಮದವರು ಬದುಕ್ತಾ ಇರತಕ್ಕಂಥದ್ದು, ಆಯ್ತಾ? ಅದರಲ್ಲಿ ಒಂದು ಕೈ ಮೇಲೂ ಹಿಂದೂಗಳೇ ಜಾಸ್ತಿ ಇರ್ತಕ್ಕಂಥದ್ದು ನಮ್ಮ ಭಾರತದಲ್ಲಿ, ಆಯ್ತಾ? ಯಾವತ್ತು ಮುಂದೊಂದು ದಿನನೂ ಕೂಡ ಇದೇ ರೀತಿ ಇರುತ್ತೆ, ಎಲ್ಲ ಧರ್ಮದವರು ನೆಮ್ಮದಿಯಾಗಿ ಬದುಕ್ತಾರೆ. ಆದ್ರೆ ಇಂಥ ಕಿಡಿಗೇಡಿಗಳು ಅವಾಗ ಅವಾಗ ಹುಟ್ಕೋತಾರೆ. ಅಂತ್ಯವ್ರಿಗೆ ನಿಜವಾಗ್ಲೂ ಪೊಲೀಸ್ನವರು, ಸರ್ಕಾರಗಳು ಸರಿಯಾಗಿ ಬಿಸಿಯನ್ನ ಮುಟ್ಟಿಸ್ಬೇಕು, ಆಯ್ತಾ? ಆಕ್ಚುಲಿ ನಾವು ನೋಡಿ, ನಾನು ಕೂಡ ಒಬ್ಬ Hindu, ಆದ್ರೆ ನಾನು ಯಾವತ್ತೂ ಕೂಡ ಒಬ್ಬ ಮುಸ್ಲಿಂ ಯುವಕನ ಮೇಲೆ, ಮುಸ್ಲಿಮರ ಮೇಲೆ ನನಗೆ ನಿಜವಾಗ್ಲೂ ಯಾವುದೇ ರೀತಿಯಾದಂತ ಕೋಪ ಇಲ್ಲ, ದ್ರೋಹ ಇಲ್ಲ, ಮೋಸ ಮಾಡ್ಬೇಕು ಅನ್ನೋದಿಲ್ಲ, ಅವ್ರಿಗೆ ಹೊಡಿಬೇಕು ಅನ್ನೋದಿಲ್ಲ, ಯಾವುದೂ ಇಲ್ಲ. ಏ ಅವರು ನೆಮ್ಮದಿಯಾಗಿ ಬದುಕ್ಲಿ, ನಾವು ನೆಮ್ಮದಿಯಾಗಿ ಬದುಕೋಣಪ್ಪ. ಇಲ್ಲಿ ಬದುಕೋದೇ ಒಂದ್ ದೊಡ್ಡ ಕಷ್ಟ ಆಗ್ಬಿಟ್ಟೈತೆ ಭೂಮಿ ಮೇಲೆ, ಅದ್ರಲ್ಲಿ ಇದೆಲ್ಲ ಏನ್ ಕೈಯ ಈ ಗಲಾಟೆಗಳು ಅಂತ ನಾನ್ ಅಂತೀನಿ. ಮುಸ್ಲಿಂ ಯುವಕರು ಕೂಡ ಒಳ್ಳೆಯವರು, ಅದೇ ರೀತಿ ಹೇಳ್ತಾರೆ. ಆದ್ರೆ ಕೆಲವರ ಮನಸ್ಥಿತಿಗಳು ಅದ್ ಯಾವ ಮಟ್ಟ ಅದ್ ಯಾವ ಮಟ್ಟಿಗೆ ಹದ್ಗೆಟ್ಟೋಗ್ಬಿಟ್ಟಿದೆ ಅಂತಂದ್ರೆ ನಿಜವಾಗ್ಲೂ ನಾಚಿಕೆಗಳಾಗತ್ತೆ, ನಾಚಿಕೆಗಳಾಗತ್ತೆ. ಏನಕ್ಕೆ ಏನ್ ಎತ್ಕೊಂಡು ಹೋಗ್ತೀರಾ? ಸತ್ತ ಏನ್ ಎತ್ಕೊಂಡು ಹೋಗ್ತೀರಾ? ಏನು ಎತ್ಕೊಂಡು ಹೋಗಲ್ಲ. ಏನಕ್ಕೆ ಏನಕ್ಕೆ ಬೇಕು ಅಲ್ಲಿ ನೋಡಿ. ಆಕ್ಚುಲಿ ನಿಮ್ದು ಈದ್ ಮಿಲಾದ್ ನಡೆದಿದೆ, ಎಲ್ಲಾ ಕಡೆ ನಡೆದಿದೆ ಈದ್ ಮಿಲಾದ್, ಯಾರು ಕೂಡ ತೊಂದರೆಗಳನ್ನ ಮಾಡಿಲ್ಲ ನಿಮ್ಮ ಈದ್ ಮಿಲಾದ್ಗೆ. ನೀವು ಮಾತ್ರ ಯಾಕೆ ಗಣೇಶನನ್ನ ಬಿಡುವಾಗ ಹಿಂದೂಗಳಿಗೆ ಈ ರೀತಿ ಮಾಡ್ತಕ್ಕಂಥದ್ದು? ಹ್ಮ್ ಯಾಕ್ರಪ್ಪ, ಏನ್ದು ನಿಮ್ ಪ್ರಾಬ್ಲಮ್ಮು? ದಯವಿಟ್ಟು ನೋಡಿ, ಆಕ್ಚುಲಿ ನೀವ್ ಹೇಳ್ಬೋದು, ಏನ್ ಗುರು ನೀನು ಶಾಂತಿ ಮ ಶಾಂತಿ ಮಂತ್ರ ಆ ಪಾಠಿಸ್ತೀಯ ನೀನು, ಶಾಂತಿ ಮಂತ್ರ ಪಠಿಸ್ತೀಯ, ಇದೆಲ್ಲ ವರ್ಕೌಟ್ ಆಗಲ್ಲ ಗುರು. ಶಾಂತಿ ಮಂತ್ರನೇ ಬೇಕಾಗಿರ್ತಕ್ಕಂಥದ್ದು. ನೀನಾ ನಾನಾ ಅಂತ ನಿಂತ್ಕೊಂಡ್ರೆ ಭೂಮಿ ಮೇಲೆ ಲೆಕ್ಕ ಹಾಕೋಕೆ ಒಬ್ನು ಕೂಡ ಉಳಿಯಲ್ಲ, ಒಬ್ನು ಕೂಡ ಉಳಿಯಲ್ಲ ಭೂಮಿ ಮೇಲೆ, ಆಯ್ತಾ? ಹಂಗಾಗಿ ಶಾಂತಿ ನೆಮ್ಮದಿಯಿಂದ ಬದುಕೋಣ. ನಮಗೂ ಶಾಂತಿ ಬೇಕು, ನಮಗೂ ನೆಮ್ಮದಿ ಬೇಕು, ನಾವು ಚೆನ್ನಾಗಿ ಬದುಕ್ಬೇಕು, ಬಾಳ್ಬೇಕು ಅಲ್ವಾ? ಇವತ್ತು ನಮ್ಮ ಇಂಡಿಯಾ ನಿಜವಾಗ್ಲೂನು ವೈಜ್ಞಾನಿಕವಾಗಿ ಆಗಿರ್ಬೋದು, ಹಣಕಾಸಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಸಂಶೋಧನೆಗಳಾಗ್ಬೇಕು, ಹಲವಾರು ಸಾಧನೆಗಳಾಗ್ಬೇಕು ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕದಲ್ಲಿ. ಅದ್ರ ಕಡೆ ಗಮನ ಕೊಡ್ರಯ್ಯ.
ತಮ್ಮ ಸಂಸಾರಗಳನ್ನ ಸಾಕೋದ್ರ ಕಡೆ ಗಮನ ಕೊಟ್ರೆ ಯಾರಿಗೆ ಆಗ್ಲಿ, ಹಿಂದೂಗಳಿಗಾಗ್ಲಿ ಮುಸ್ಲಿಂ ಅವ್ರಿಗೆ ಆಗ್ಲಿ ನಾನು ಹೇಳ್ತಕ್ಕಂಥದ್ದು, ಆಯ್ತಾ? ಒಳ್ಳೆ ತನದಲ್ಲಿ ಬದುಕೋದ್ರ ಕಡೆ ಗಮನ ಕೊಡಿ. ನಿಮ್ಮ ತೀಟೆ ತೆವಲುಗಳು, ಆಯ್ತಾ, ಆ ಮೊಂಡುತನ ಇಂಥವನ್ನೆಲ್ಲ ಬಿಟ್ಬಿಟ್ಟು, ಆಯ್ತಾ, ಇನ್ನು ಬೇಜಾನ್ ಸಾಧನೆ ಮಾಡೋದಿದೆ. ಏನಂದ್ರೆ ಏನು ಇಲ್ಲ, ನಾವು ಭೂಮಿ ಮೇಲೆ ಒಂದು ಚಿಕ್ಕ ಹುಳುಗಳು ನಾವು ಮನುಷ್ಯರು. ಮನುಷ್ಯರಲ್ಲಿ ಇರ್ಬೇಕಾದಂತ ಜಾತಿ ಧರ್ಮಗಳು ಎರಡೇ ಎರಡು, ಒಂದು ಹೆಣ್ಣು ಒಂದು ಗಂಡು, ಇದಷ್ಟೇ. ನೀನು ಮುಸ್ಲಿಂ ಧರ್ಮ, ನಾನು Hindu ಧರ್ಮ, ಯಾವುದು ಬೇಕಾಗಿಲ್ಲ, ಬೇಡ, ಆಯ್ತಾ? ಸಾಧನೆ ಹತ್ರ ಸಾಧನೆ ಏನಿದೆ, ಸಾಧನೆಗಳು ಮಾಡೋದೇನಿದೆ, ನೀವು ಮಾಡಬಹುದು, ನಾವು ಮಾಡಬಹುದು. ಏನ ಆ ರೀತಿ ಒಳ್ಳೊಳ್ಳೆ ಸಾಧನೆಗಳ ಕಡೆ ಗಮನವನ್ನ ಕೊಡ್ಬೇಕು, ಅವುಗಳ ಕಡೆ ನಮ್ಮ ಗಮನ ಹರಿಸ್ಬೇಕು. ಅದ್ ಬಿಟ್ಬಿಟ್ಟು ಏನು ನಿಮ್ಮ ಧರ್ಮ ದೊಡ್ಡದು, ನಮ್ಮ ಧರ್ಮ ದೊಡ್ಡದು, ನೀವು ಇಲ್ಲಿರ್ಬಾರ್ದು, ನಾವ್ ಎಲ್ಲ ಇರ್ಬಾರ್ದು, ಅವೆಲ್ಲ ಏನು ಇಲ್ಲ. ಭೂಮಿ ಯಾರಪ್ಪನ ಸೊತ್ತು ಅಲ್ಲ. ಭೂಮಿ ಮೇಲೆ ಬದುಕೋಕೆ ಎಲ್ರೂ ಕೂಡ ಹಕ್ಕಿದೆ. ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ಹಕ್ಕಿದೆ, ಪ್ರತಿಯೊಂದು ಜೀವಿ ಜೀವಿ ಕಣಗಳಿಗೂ ಕೂಡ ಹಕ್ಕಿದೆ. ಎಲ್ಲರೂ ಕೂಡ ಬಾಳಿ ಬದುಕೋಕೆ ಈ ಭೂಮಿ ಹಕ್ಕಿದೆ, ಆಯ್ತಾ? ಮನುಷ್ಯರೇ ಮಾತ್ರನೇ ಈ ರೀತಿ ನನ್ನ ಪ್ರಕಾರ ಧರ್ಮಗಳು ಜಾತಿಗಳು ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇರ್ತಕ್ಕಂಥದ್ದು. ಬೇರೆ ಜೀವಿಗಳಲ್ಲಿ ಜಾತಿ ಧರ್ಮ ಇವೇವು ಇವೇನು ಕಾಣಿಸಲ್ಲ. ಅವ್ರಲ್ಲಿ ಕಾಣಿಸ್ತಕ್ಕಂಥದ್ದು ಎರಡೇ, ಒಂದು ಹೆಣ್ಣು, ಇನ್ನೊಂದು ಗಂಡು, ಆಯ್ತಾ? ನಿಜವಾಗ್ಲೂ ಬೇರೆ ಜೀವಿಗಳು ನೋಡಿದ್ರೆ ಖುಷಿ ಆಗುತ್ತೆ, ಏ ಏನ್ ಮಾರಿ ಅಷ್ಟ್ ಚೆನ್ನಾಗಿವೆ ಅವು, ಅದ್ರ ಜಾತಿಗಳಿಲ್ಲ ಧರ್ಮಗಳಿಲ್ಲ. ಮನುಷ್ಯನಿಗೆ ಬುದ್ಧಿವಂತಿಕೆ ಅಂತ ಯಾವಾಗ ದೇವ್ರು ಕೊಟ್ಬಿಟ್ನೋ ಅದು ವರನೂ ಕೂಡ ಹೌದು, ಅದೇ ಶಾಪನೂ ಕೂಡ ಹೌದು. ನಾನ್ ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಇಲ್ಲಿವರೆಗೆ ಏನಾಗಿದೆ, ಇವಾಗ ಪೊಲೀಸ್ನವರು ಇವಾಗ ಆಗ್ಲೇ ಯಾರ್ಯಾರು ಆ ಕೃತ್ಯವನ್ನ ಮಾಡಿದ್ದಾರೆ ಅವರನ್ನ ಹಿಡಿದಿದ್ದಾರೆ. ದಯವಿಟ್ಟು ಮುಂದೆ ಅವರನ್ನ ಬಿಟ್ಬಿಡೋದು, ಕೇಸನ್ನು ವಾಪಸ್ ತಗೊಳ್ಳೋದು ಯಾವುದೂ ಮಾಡಬೇಡಿ ಅಂತವ್ರಿಗೆ ಕಠಿಣ ಅಂದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ. ಮುಂದೆ ಈ ರೀತಿ ಆಗಬಾರ್ದು, ಅಂತವ್ರು ಹುಟ್ಟಬಾರ್ದು, ಆ ರೀತಿಯಾದ ಒಂದು ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಬೇಕಾಗತ್ತೆ. ಸರ್ಕಾರನೂ ಕೂಡ ಯಾರನ್ನು ಓಲೈಸ್ಬೇಕು ಅಂತ ಅವ್ರಿಗೂ ಕೂಡ ಆ, ಮುಂದಿನ ದಿನಗಳಲ್ಲಿ ಆ ಕೇಸ್ಗಳನ್ನು ವಾಪಸ್ ತಕೊಂಡು ಅವ್ರನ್ನ ಬಿಟ್ಬಿಡೋದು ಇದೆಲ್ಲವನ್ನು ಕೂಡ ಮಾಡುವಂಥದ್ದನ್ನ ಮಾಡಬಾರ್ದು. ಹಾಗೆ ಸಮಾಜದಲ್ಲಿ ಶಾಂತಿ ನೆಲೆಸ್ಬೇಕು, ನೆಮ್ಮದಿಯಾಗಿರ್ಬೇಕು, ಆಯ್ತಾ? ಇದ್ರ ಕಡೆ ಗಮನವನ್ನ ಹರಿಸೋಣ ನಾವು. ನಮ್ಗೆ ಯಾವ ಮುಸ್ಲಿಂ ಜನಗಳ ಮೇಲೂ ಕೂಡ ನಮ್ಗೆ ಕೋಪ ಅಥವಾ ಅವ್ರನ್ನ ಹೊಡಿಬೇಕು ಯಾವುದು ಕೂಡ ನಮ್ಗೂ ಇಲ್ಲ. ದಯವಿಟ್ಟು ನೀವು ಕೂಡ ಆ ರೀತಿಯಾದ ಮನೋಭಾವನೆಗಳಿದ್ರೆ ಕಿತ್ತು ಬಿಸಾಕ್ಬಿಟ್ಟು ಬದುಕೋದ್ರ ಕಡೆ ಗಮನ ಕೊಡಿ. ಇಷ್ಟೇ ನಾನು ಹೇಳ್ಕೊ ಕೇಳ್ಕೊಳ್ತಕ್ಕಂಥದ್ದು.